್ರೆ ನೀವು ಈಗಷ್ಟೇ ಇಂಗ್ಲೀಷ್ ಅತಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದೀರಾ ಈಗಷ್ಟೇ ಸ್ಪೋಕನ್ ಇಂಗ್ಲೀಷ್ ಬಗ್ಗೆ ನೀವು ತಲೆ ಕೆಡಿಸಿಕೊಂಡು ಏನಾದ್ರು ಮಾತಾಡಬೇಕು ಅಂತ ಅನಿಸ್ತಾ ಇದೆಯಾ ಅವಾಗ ಏನ್ ಫೋಕಸ್ ಮಾಡ್ತೀರಾ ನೀವು ಗ್ರಾಮರ್ಗೆ ಹೋಗ್ತೀರಾ ಯಸ್ ಗ್ರಾಮರ್ ಒಂದಷ್ಟು ಕಲಿತ ಮೇಲೆ ನಾವು ಮಾಡ್ಬೇಕಾಗಿರೋ ಕೆಲಸ ಏನು ಗೊತ್ತಾ ಫ್ರೇಸಸ್ ಫ್ರೇಸಸ್ ಅಂದ್ರೆ ಪದಗಳ ಸಮೂಹ ಅಂದ್ರೆ ಅದು ಸೆಂಟೆನ್ಸ್ ಆಗಿರ್ಬೋದು ಅಥವಾ ಎರಡು ಪದಗಳಾಗಿರ್ಬೋದು ಸೊ ಇವು ಗೊತ್ತಿದ್ರೆ ಮಾತ್ರ ನಿಮಗೆ ಇಂಗ್ಲೀಷ್ನ ಸ್ಪಷ್ಟವಾಗಿ ಮಾತಾಡ್ಬೋದು ಇಂಗ್ಲೀಷಲ್ಲಿ ನಿಮಗೆ ಬರಿ ಗ್ರಾಮರ್ ಗೊತ್ತಿದ್ರೆ ಸಾಲದು ನಿಮಗೆ ಫ್ರೇಸಸ್ ಗೊತ್ತಿರಬೇಕು ಅಂಡ್ ಸೆಂಟೆನ್ಸ್ ಗೊತ್ತಿರಬೇಕು ಓಕೆ ಸೆಂಟೆನ್ಸ್ ಹೇಳಿರೋದನ್ನು ಕೇಳಿಸಿಕೊಂಡಿರಬೇಕು ಅಥವಾ ನೀವು ಸೆಂಟೆನ್ಸ್ ಸೆಂಟೆನ್ಸ್ನ ನೀವು ಹೇಳಿರಬೇಕು ಇದು ಹೇಗೆ ಮಾಡೋದು ಸಣ್ಣ ಸಣ್ಣ ಸೆಂಟೆನ್ಸ್ಗಳಿಂದ ಸ್ಟಾರ್ಟ್ ಮಾಡಬೇಕು ನೀವು ಸಣ್ಣ ಸೆಂಟೆನ್ಸ್ ಗಳು ನೀವು ಹೇಳ್ತಾ ಕಲ್ತಾ ಉಂಟಲ್ವಾ ನಿಮಗೆ ಇದು ಈಸಿಯಾಗಿ ಇಂಗ್ಲೀಷ್ ಮಾತಾಡಬಹುದು ಬಹಳಷ್ಟು ಜನರಿಗೆ ಈ ಸಮಸ್ಯೆ ಇದೆ ಆ ಸಮಸ್ಯೆಗೆ ಪರಿಹಾರ ಏನು ಸೆಂಟೆನ್ಸ್ ಗಳನ್ನು ಕಲಿಬೇಕು ಒಂದಷ್ಟು ಸೆಂಟೆನ್ಸ್ ಓಕೆ ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾವು ಈ ವಿಡಿಯೋ ಒಂದು ಕಂಟಿನ್ಯೂಷನ್ ಹಿಂದಿನ ವಿಡಿಯೋದ ಕಂಟಿನ್ಯೂಷನ್ ಹಿಂದಿನ ವಿಡಿಯೋದಲ್ಲಿ ನಾನು ಒಂದರಿಂದ ಐವತ್ತರ ತನಕ ಸಣ್ಣ ಸಣ್ಣ ಸೆಂಟೆಸ್ ಗಳನ್ನ ಹೇಳೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೆ ನಾನು ಈ ವಿಡಿಯೋದಲ್ಲಿ ಐವತ್ತರಿಂದ ನೂರು ತನಕ ಐವತ್ತು ಸೆಂಟೆನ್ಸ್ ಗಳನ್ನ ನಾವು ಡಿಸ್ಕಸ್ ಮಾಡೋಣ ಓಕೆ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕರಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತ ಬಸವರಾಗಿದ್ದರೆ ದಯ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಹಾಗೆ ಕ್ಲಿಕ್ ಮಾಡಿ ನಾವು ಎಲ್ಲ ನೋಟಿಫಿಕೇಶನ್ ಬರುತ್ತೆ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ವಿಡಿಯೋ ದಯವಿಟ್ಟು ಕೊನೆ ತನಕ ನೋಡಿ ಯಾಕಂದ್ರೆ ನೂರು ಸೆಂಟೆನ್ಸ್ ಗಳನ್ನ ನೀವು ಎರಡೇ ದಿನದಲ್ಲಿ ಕಂಪ್ಲೀಟ್ ಮಾಡಿ ಸ್ಪಷ್ಟವಾಗಿ ಮಾತಾಡಬಹುದು ಯಾವಾಗ ಅದನ್ನ ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಏನಾದರೂ ಕಮೆಂಟ್ ಮಾಡಿ ಒಂದು ಅನ್ನು ಕೊಟ್ಟು ಬಿಡಿ ಅಂಡ್ ಹಾಗೆ ಇದನ್ನೆಲ್ಲ ಕಡೆ ಶೇರ್ ಮಾಡಿ ಓಕೆ ಯೋ ನಾವ್ ಡೇಸ್ ಟೈಮ್ ವಿಡಿಯೋ

ಹಿಂದಿನ ವಿಡಿಯೋದ ಕಂಟಿನ್ಯೂಷನ್ ಅಂದರೆ ಹಿಂದಿನ ವಿಡಿಯೋ ನೀವು ದಯವಿಟ್ಟು ನೋಡಿದ್ರೆ ಒಂದರಿಂದ ಐವತ್ತು ತನಕ ಸಣ್ಣ ಸಣ್ಣ ಸೆಂಟೆನ್ಸ್ ಇದೆ ಈಗ ಇದರಲ್ಲಿ ನಾವು ಐವತ್ತರಿಂದ ಯಾವ ಯಾವ ಸೆಂಟೆನ್ಸಸ್ ಇದೆ ಅನ್ನೋದನ್ನ ನೋಡೋಣ ಓಕೆ ದ ಫಸ್ಟ್ ಸೆಂಟೆನ್ಸ್ ಇಸ್ ಅಂದ್ರೆ ಐವತ್ತೊಂದೇ ಪೇಪರ್ ಫೈಲ್ ಮಾಡಿ ಪೇಪರ್ ತುಂಬಾ ಇರುತ್ತೆ ಅದನ್ನು ಫೈಲ್ ಮಾಡಿಡಿ ಅಂತ ಹೇಳಕ್ಕೆ ಫೈಲ್ ದ ಪೇಪರ್ಸ್ ಪೇಪರ್ನೆಲ್ಲ ಒಂದು ಫೈಲಲ್ಲಿ ಹಾಕಿಡು ಅಥವಾ ಪೇಪರ್ನ ಫೈಲ್ ತರ ಒಟ್ಟಿಡು ಮಾಮಿ ನಿಮ್ಗೆ ಬರುತ್ತೆ ನೆಕ್ಸ್ಟ್ ನೋಡಿ ಶೂಗಳನ್ನು ಜೋಡಿಸಿ ಶೂಗಳು ಅಲ್ಲಿ ಇಲ್ಲಿ ಬಿಸಾಕೋದ್ರಲ್ಲಿ ಜೋಡಿಸಿಡಿ ಅಂತ ಹೇಳೋದು ಹೇಗೆ ಅರೇಂಜ್ ದ ಶೂಸ್ ಶೂಗಳನ್ನು ಜೋಡಿಸಿಡಿ ಅರೇಂಜ್ ದ ಶೂಸ್ ನೆಕ್ಸ್ಟ್ ದಿನಸಿಗಳನ್ನು ದೂರವಿಡಿ ದಿನಸಿ ಅಂತ ಹೇಳಿದ್ರೆ ದಿನಸಿ ಐಟಮ್ಸ್ ಸಾಮಾನ್ಯ ಚಲಪಿಲಿ ಹಾಕಿಡ್ಬೇಡಿ ಸುಮ್ಮನೆ ಒಂದ್ ಕಡೆ ಎಲ್ಲಾದ್ರೂ ದೂರ ಇಟ್ಬಿಡಿ ಇದನ್ನು ಇದನ್ನ ಹೇಳ್ತೀವಿ ಪುಟ್ ಅವೇ ದ ಗ್ರೋಸರೀಸ್ ಪುಟ್ ಅವೇ ದ ಗ್ರೋಸರೀಸ್ ಅಂದ್ರೆ ತಗದು ಹಾಕಿ ಅಂತ ನೋಡುತ್ತೆ ಹಾಕಿ ತಗದ್ ಆಕಡೆ ಹಾಕಿ ಅಂತ ಓಕೆ ನಾಯಿಯನ್ನು ನಡೆಸು ಮನೆಯಲ್ಲಿ ನಾಯಿ ಹಾಕಿರ್ತಾರೆ ಅದನ್ನ ವಾಕಿಂಗ್ ಕರ್ಕೊಂಡು ಹೋಗ್ಬೇಕಲ್ವಾ ಸೊ ಅದಕ್ಕೆ ನಾವು ಏನು ಹೇಳ್ತೀವಿ ವಾಕ್ ದ ಡಾಗ್ ವಾಕ್ ದ ಡಾಗ್ ವಾಕ್ ದ ಓಕೆ ನೆಕ್ಸ್ಟ್ ಬೆಕ್ಕಿಗೆ ಆಹಾರ ನೀಡಿ ಮನೆಯಲ್ಲಿ ಪೆಟ್ಸಿರೋರು ಬೆಕ್ಕಿಗೆ ಆಹಾರ ನೀಡಿ ನೀಡಿ ಫೀಡ್ ದ ಕ್ಯಾಟ್ ವಾಕ್ ಡಾಗ್ ಫೀಡ್ ದ ಕ್ಯಾಟ್ ಓಕೆ ನೆಕ್ಸ್ಟ್ ನೋಡಿ ನಾಯಿಯ ರೋಮ ಅಥವಾ ಕೂದಲನ್ನು ಬಾಚಿ ಬ್ರಷ್ ದ ಡಾಗ್ಸ್ ಫರ್ ಬ್ರಷ್ ದ ಡಾಗ್ಸ್ ಫರ್ ಆರ್ ಸೈಲೆಂಟ್ ಆಗಿ ಫರ್ ಅಂತ ಹೇಳ್ಬೋದು ಬ್ರಷ್ ಬ್ರಷ್ ಅಂದ್ರೆ ಹಲ್ಲು ಜೊದಲ್ಲ ಬ್ರಷ್ ಗೆ ಬ್ರಷ್ ಮಾಡಿ ತಲೆ ಬಾಚಿ ಬ್ರಷ್ ಯೋ ಹ್ಯಾಡ್ ಅಂತ ಹೇಳ್ಬೋದು ಅದೇ ನಾಯಿಯ ಕೂದಲನ್ನು ಸಹ ಬ್ರಷ್ ಮಾಡಿ ಐ ಮೀನ್ ಬಾಚಿ ಅಂತ ಹೇಳ್ತಾರೆ ಕಸದ ಪೆಟ್ಟಿಗೆಯನ್ನು ಸ್ವಚ್ಛಗೊಳಿಸಿ ಕಸದ ಪೆಟ್ಟಿಗೆಯನ್ನು ಸ್ವಚ್ಛಗೊಳಿಸಿ ಕ್ಲೀನ್ ದಲಚ ಬಾಕ್ಸ್ ಕ್ಲೀನ್ ದ ದಲ್ಲಿಚ ಬಾಕ್ಸ್ ಕಸದ ಪೆಟ್ಟಿಗೆ ಅಂದರೆ ಡಸ್ಟ್ಬಿನ್ ಆಗಿರ್ಬೋದು ಕಸದ ಬುಟ್ಟಿ ಆಗಿರ್ಬೋದು ಅಥವಾ ಸಣ್ಣದೇನಾದರೂ ಪೆಟ್ಟಿಗೆ ಥರ ಇರೋದು ಅದು ಆಗ್ಬೋದು ಓಕೆ ಬಾಕ್ಸ್ ಹಕ್ಕಿಗೆ ಸ್ವಲ್ಪ ನೀರು ಕೊಡಿ ಅಂದರೆ ಗಿವ್ ದ ಬರ್ಡ್ ಸಮ್ ಸಂ ಹಕ್ಕಿ ಬಂದು ಕೆಲವು ನೀವು ನೋಡಿರ್ಬೋದು ಬೇಸಿಗೆಲ್ಲ ಹಕ್ಕಿಗಳು ಬಂದು ಕೂತಿರ್ತವೆ ಸ್ವಲ್ಪ ನೀರು ಕೊಡಿ ಅಂತ ಹೇಳೋದು ನಾವು ಅದು ಕೇಳಿ ಅವು ಕೇಳೋದಲ್ಲ ನಾವು ಕೊಡಿ ಅಂತ ಹೇಳೋದು ಸೊ ಗಿವ್ ದ ಬರ್ಡ್ ಸಮ್ ಅಂಬೋಟರ್ ಗಿವ್ ದ ಬರ್ಡ್ ಸಮ್ ಅಂಬೋಟರ್ ನಾಯಿ ಮರಿಯನ್ನು ತರಬೇತಿ ಮಾಡಿ ನಾಯಿ ಮ ನಾಯಿ ಮರಿಗೆ ತರಬೇತಿ ಕೊಡಿ ಟ್ರೈನ್ ದ ಪಾಪಿ ಟ್ರೈನ್ ಅಂದರೆ ಗಾಡಿ ಅಲ್ಲ ಟ್ರೈನ್ ಅಂದರೆ ತರಬೇತಿ ಕೊಡುವುದು ಟ್ರೈನ್ ದ ಪಾಪಿ ಪಪಿ ಅಂದರೆ ನಾಯಿ ಮರಿಗಳಿಗೆ ಚೆನ್ನಾಗಿ ನೀವು ಟ್ರೈನಿಂಗ್ ಕೊಟ್ಟರೆ ಅದು ಒಳ್ಳೆಯ ಬುದ್ಧಿ ಕಲಿಯುತ್ತೆ ನಾಯಿಯನ್ನು ಹೊರಗೆ ಬಿಡಿ ನಾಯಿಯನ್ನು ಹೊರಗೆ ಲೆಟ್ ದ ಡಾಗ್ ಔಟ್ ಲೆಟ್ ದ ಡಾಗ್ ಔಟ್ ನಾಯಿ ಬಿಚ್ಚಿ ಹೊರಗಡೆ ಬಿಡಿ ಲೆಟ್ ದ ಡಾಗ್ ಔಟ್ ಮೀನಿನ ಮೀನಿನ ತೊಟ್ಟಿಯನ್ನು ಪರಿಶೀಲಿಸಿ ಓಕೆ ಸೊ ಇವೆಲ್ಲ ಮನೆಯಲ್ಲಿ ನಾವು ಸಾಮಾನ್ಯವಾಗಿ ಯೂಸ್ ಮಾಡುವಂಥದ್ದು ಮನೆಯಲ್ಲಿ ಪ್ರಾಣಿಗಳಿಗೆ ಪ್ರಾಣಿ ಪಕ್ಷಿಗಳಿದ್ರೆ ಅಥವಾ ಅಕ್ವೇರಿಯಂ ಇದ್ರೆ ಸಾಮಾನ್ಯವಾಗಿ ಮನೆಯಲ್ಲಿ ಮಾತಾಡುವಂತಹ ಸೆಂಟೆನ್ಸ್ ಮೀನಿನ ತೊಟ್ಟಿಯನ್ನು ಪರಿಶೀಲಿಸಿ ಚೆಕ್ ದ ಫಿಶ್ ಟ್ಯಾಂಕ್ ಚೆಕ್ ದ ಫಿಶ್ ಟ್ಯಾಂಕ್ ಅದರಲ್ಲಿ ನೀರು ಗಲೀಜಾಗಿದೆಯಾ ಅಥವಾ ಅದು ಕ್ಲೀನ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ಕಂಪ್ಯೂಟರ್ ಅನ್ನು ಆಫ್ ಮಾಡಿ ತುಂಬಾ ಹೊತ್ತಿಂದ ಕಂಪ್ಯೂಟರ್ ಆನ್ ಮಾಡಿಕೊಂಡಿದ್ರೆ ಕಂಪ್ಯೂಟರ್ ಆಫ್ ಮಾಡಿ ಹೇಗೆ ಹೇಳ್ಬೋದು ಕಂಪ್ಯೂಟರ್ ಸ್ವಿಚ್ ಆಫ್ ದ ಕಂಪ್ಯೂಟರ್ ಅಥವಾ ಆಫ್ ದ ಕಂಪ್ಯೂಟರ್ ಓಕೆ ನೆಕ್ಸ್ಟ್ ನೋಡಿ ನಿಮ್ಮ ಫೋನ್ ಅನ್ನು ಚಾರ್ಜ್ ಮಾಡಿ ನಿಮ್ಮ ಫೋನ್ ಅನ್ನು ಹೇಳ್ತೀವಿ ನಾವು ಚಾರ್ಜ್ ಫೋನ್ ಚಾರ್ಜ್ ಫೋನ್ ಚಾರ್ಜ್ ಹಾಕಿ ಅಷ್ಟೇ ಓಕೆ ಸೊ ಈಗ ಇಲ್ಲಿ ನೋಡಿ ಹದಿಮೂರು ಸೆಂಟೆನ್ಸ್ ಆಯಿತು ಲೆಟ್ಸ್ ದ ಅದರ್ ಸೆಂಟೆನ್ಸಸ್ ವೆಲ್ ರೌಟರ್ ಅನ್ನು ಮರು ಪ್ರಾರಂಭಿಸಿ ಈಗ ಇದು ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು ಮನೆಯಲ್ಲಿ ಕಂಪ್ಯೂಟರ್ ಕಂಪ್ಯೂಟರ್ ಇಲ್ಲ ಕಂಪ್ಯೂಟರ್ ಟೆಕ್ನಾಲಜಿ ಅದು ಇದು ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು ಸೊ ರೌಟರ್ ರೌಟರ್ ಅಂದ್ರೆ ಏನು ಮನೆಯಲ್ಲಿ ವೈಫೈ ಇರುತ್ತಲ್ವಾ ಮನೆಯಲ್ಲಿ ವೈಫೈ ಇಟ್ಕೊಂಡಿರೋರು ಒಂದು ರೌಟರ್ ಇರುತ್ತೆ ಅದೊಂದು ಎಷ್ಟು ಸಣ್ಣದೊಂದು ಎಕ್ವಿಪ್ಮೆಂಟ್ ಇರುತ್ತೆ ಓಕೆ ಐ ಹಿಯರ್ ನಾನು ತೋರಿಸಬಹುದು ಇದ್ದಿದ್ದು ದೂರದಲ್ಲಿದೆ ಓಕೆ ಅದಕ್ಕೆ ರೌಟರ್ ಅಂತ ಹೇಳ್ತೀವಿ ಇಂಟರ್ನೆಟ್ ವೈಫೈ ರೌಟರ್ ಅಂತ ಅದನ್ನ ಮರು ಪ್ರಾರಂಭಿಸಿ ರೀಸ್ಟಾರ್ಟ್ ಮಾಡಿ ಅಂತ ರೌಟರ್ ಏನಾದರೂ ಸಮಸ್ಯೆ ಆಗಿದ್ರೆ ಸೊ ರೀಸ್ಟಾರ್ಟ್ ದ ರೌಟರ್ ರಿಸ್ಟಾರ್ಟ್ ದ ರೌಟರ್ ಓಕೆ ನಾ ನೆಕ್ಸ್ಟ್ ನೋಡಿ ಸಾಫ್ಟ್ವೇರ್ ಅನ್ನು ನವೀಕರಿಸಿ ಸೊ ಇದೆಲ್ಲ ಟೆಕ್ನಾಲಜಿಗೆ ಸಂಬಂಧಪಟ್ಟಿದ್ದು ಮನೆಯಲ್ಲಿ ಬಳಸುವಂಥ ಟೆಕ್ನಾಲಜಿ ಸಾಫ್ಟ್ವೇರ್ ಅನ್ನು ನವೀಕರಿಸಿ ನವೀಕರಿಸಿ ಅನ್ನೋದಕ್ಕೇನು ಅಪ್ಡೇಟ್ ದ ಸಾಫ್ಟ್ವೇರ್ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿ ಅಂತ ಹೇಳಲ್ವಾ ಅದೇ ಅಪ್ಡೇಟ್ ದ ಸಾಫ್ಟ್ವೇರ್ ಚಾರ್ಜರ್ ಅನ್ನು ಪ್ಲಗ್ ಮಾಡಿ ಪ್ಲಗ್ ದ ಚಾರ್ಜರ್ ಚಾರ್ಜರ್ನ ಪ್ಲಗ್ ಪ್ಲಗ್ ಒಳಗೆ ಹಾಕೋದು ಸಾಕೆಟ್ ಒಳಗೆ ಹಾಕಿ ಪ್ಲಗ್ ಮಾಡಿ ವಾಲ್ಯೂಮ್ ಸ ಅಥವಾ ವಾಲ್ಯೂಮ್ ಅಥವಾ ಸೌಂಡನ್ನು ಅಡ್ಜಸ್ಟ್ ದ ವಾಲ್ಯೂಮ್ ಅಡ್ಜಸ್ಟ್ ಮಾಡಿ ಸೊ ಹೊಂದಿಸಿ ಅಂದರೆ ಅಡ್ಜಸ್ಟ್ ಮಾಡಿ ವಾಲ್ಯೂಮ್ ಅಥವಾ ಸೌಂಡನ್ನು ಅಡ್ಜಸ್ಟ್ ಮಾಡಿ ಟಿ ವಿ ಆನ್ ಮಾಡಿ ಟರ್ನ್ ಆನ್ ದ ಟಿವಿ ಆರ್ ಸ್ವಿಚ್ ಆನ್ ದ ಟಿವಿ ಅಂತ ಹೇಳಲ್ಲ ಟರ್ನ್ ಆನ್ ದ ಟಿ ವಿ ಅಂತ ಹೇಳಿ ಟರ್ನ್ ಆನ್ ದ ಟಿ ವಿ ಆಮೇಲೆ ಅಲಾರ್ಮ್ ಗಡಿಯಾರವನ್ನು ಮರುಹೊಂದಿಸಿ ರೀಸೆಟ್ ಸೊ ಈ ಮರು ಹೊಂದಿಸಿ ಅಂದರೆ ರೀಸೆಟ್ ರೀಸೆಟ್ಗೆ ಕನ್ನಡದಲ್ಲಿ ಸರಿಯಾದ ಪದ ಏನು ಬರೋದಿಲ್ಲ ಮತ್ತೊಮ್ಮೆ ಹೊಂದಿಸಿ ಅಂತ ಮತ್ತೊಮ್ಮೆ ಸೆಟ್ ಮಾಡಿ ಸೊ ಮರು ಹೊಂದಿಸಿ ರೀಸೆಟ್ ರೀಸೆಟ್ ದ ಅಲಾರ್ಮ್ ಅಲಾರ್ಮ್ನ ರೀಸೆಟ್ ಮಾಡಿ ರೀಸೆಟ್ ಅಂತಲೇ ಬೆಳೆಸ್ತೀವಿ ಕನ್ನಡದಲ್ಲಿ ರೈಟ್ ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ ವಾಶ್ ಯೋರ್ ಹ್ಯಾಂಡ್ಸ್ ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ ಸನ್ಸ್ಕ್ರೀನನ್ನು ಹಚ್ಚಿಕೊಳ್ಳಿ ಸನ್ಸ್ಕ್ರೀನ್ ಹಚ್ಚಿಕೊಳ್ಳಿ ಅಪ್ಲೈ ಸನ್ಸ್ಕ್ರೀನ್ ಅಪ್ಲೈ ಸನ್ಸ್ಕ್ರೀನ್ ಕೈ ಹಚ್ಕೊಂಡು ಕೈಗೆ ಸನ್ಸ್ಕ್ರೀನ್ ಹಚ್ಕೊಳ್ಳೋದಲ್ಲ ಮುಖಕ್ಕೆ ಹಚ್ಕೊಳ್ಳಿ ಯಾಕೆಂದರೆ ಕೆಲವರಿಗೆ ಸಿನ್ ಸ್ಕಿಂದು ಸೆನ್ಸಿಟಿವಿಟಿ ಇರುತ್ತೆ ಸೊ ಅವ್ರು ಹೊರಗಡೆ ಹೋದಾಗ ಸನ್ಬರ್ನ್ ಆಗೋ ಚಾನ್ಸಸ್ ಇರುತ್ತೆ ಅದಕ್ಕೆ ಅಪ್ಲೈ ಸನ್ಸ್ಕ್ರೀನ್ ನೀರು ಕುಡಿ ನೀರು ಕುಡಿ ಅಂತ ಹೇಳ್ಬೋದು ಡ್ರಿಂಕ್ ವಾಟರ್ ನೋಡಿ ಇವೆಲ್ಲ ಸಿಂಪಲ್ ಸೆಂಟೆನ್ಸಸ್ ಮನೆಯಲ್ಲಿ ನಿಮಗೆ ಇದನ್ನು ಕರೆಕ್ಟಾಗಿ ಹೇಳೋಕ್ಕೆ ಗೊತ್ತಿರಬೇಕು ಡ್ರಿಂಕ್ ವಾಟರ್ ನಿಮ್ಮ ಸ್ನಾಯುಗಳನ್ನು ಹಿಗ್ಗಿಸಿ ನಿಮ್ಮ ಸ್ನಾಯ್ ಸೊ ಸ್ಟ್ರೆಚ್ ಯುವರ್ ಮಸಲ್ಸ್ ಸ್ಟ್ರೆಚ್ ಯುವರ್ ಮಸಲ್ಸ್ ಅಂದರೆ ಮೈ ಮುರಿಯೋದು ಓಕೆ ಮೈ ಸ್ಟ್ರೆಚ್ ಯುವರ್ ಮಸಲ್ಸ್ ಅಂದರೆ ಮಾಂಸ ಸ್ಟ್ರೆಚ್ ಮಾಡ್ಕೊಳ್ಳಿ ಸ್ಟ್ರೆಚ್ ಏನು ಮಾಡೋದು ಹಿಗ್ಗಿಸೋದು ಆಳ ಏನೇನೆಂದು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಸೊ ಆಳವಾದ ಈಗ ಡಾಕ್ಟರ್ ಹೇಳ್ತಾರಲ್ಲ ಚೆಕ್ ಮಾಡಬೇಕಾದ್ರೆ ಉಸಿರು ಹೇಳ್ಕೊಳ್ಳಿ ಅಂತ ಹೇಳಲ್ವಾ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಟೇಕ್ ಡೀಪ್ ಬ್ರೆತ್ಸ್ ಟೇಕ್ ಅಂದ್ರೆ ಬ್ರೆತ್ಸ್ ಅಂದ್ರೆ ಒಂದಕ್ಕಿಂತ ಜಾಸ್ತಿ ಬ್ರೆತ್ಸ್ ಚೆಕ್ ಅಥವಾ ಟೇಕ್ ಅ ಡೀಪ್ ಬ್ರೆತ್ ಒಂದು ದೊಡ್ಡದಾಗಿ ಉಸಿರು ಹೇಳಕು ಲಾಂಗ್ ಆಗಿ ಮಾಯ್ಚರೈಸರ್ ಅನ್ನು ಹಚ್ಚಿಕೊಳ್ಳಿ ಸನ್ಸ್ಕ್ರೀನ್ ಅಪ್ಲೈ ಸನ್ಸ್ಕ್ರೀನ್ ಅದೇ ಥರ ಅಪ್ಲೈ ಮಾಯ್ಶರೈಸರ್ ಮಾಯ್ಶರೈಸರ್ ಅಂದರೆ ಗೊತ್ತು ನಿಮಗೆ ರೈಟ್ ಓಕೆ ಸೊ ಮಾಯ್ಚರೈಸರ್ ಅಂದರೆ ಇಸ್ ಅ ಲೋಷನ್ ಲೋಷನ್ನ ಹಚ್ಕೊಳ್ಳೋದು ಮೀನ್ಸ್ ಸ್ಕಿನ್ ಸ್ಕಿನ್ ಕೇರ್ ಓಕೆ ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ ಗಿಡಗಳಿಗೆ ನೀರು ಹಾಕಿ ಗಿಡಗಳಿಗೆ ನೀರು ಹಾಕಿ ಕೆಲವು ಸೆಂಟೆನ್ಸ್ ರಿಪೀಟ್ ಆಗಿರ್ಬೋದು ನೂರಲ್ಲಿ ನೆಬಮೈಂಡ್ ವಾಟ್ ಆರ್ ದ ಪ್ಲಾಂಟ್ಸ್ ಐ ಥಿಂಕ್ ದಿಸ್ ಇಸ್ ರಿಪೀಟೆಡ್ ಗಿಡಗಳಿಗೆ ನೀರು ಹಾಕಿ ವಾಟ್ ಆರ್ ದ ಪ್ಲಾಂಟ್ಸ್ ಎಲೆಗಳನ್ನು ಗುಡ್ಡೆ ಮಾಡು ಎಲೆಗಳು ಬಿದ್ದಿರ್ದು ಹರಡಿಕೊಂಡಿರ್ತವೆ ಅದನ್ನೆಲ್ಲ ಗುಡ್ಡೆ ಹಾಕೋದು ರೇಕ್ ದ ಲೀವ್ಸ್ ರೇಕ್ ದ ಲೀವ್ಸ್ ತೋಟದ ಕಳೆ ತೆಗೆ ತೋಟದಲ್ಲಿ ಕಳೆ ಇರುತ್ತೆ ಓಕೆ ಗಾರ್ಡನಲ್ಲಿ ಅದಕ್ಕೆ ಏನು ಹೇಳಬೇಕು ವೀಡ್ ದ ಗಾರ್ಡನ್ ವೀಡ್ ದ ಗಾರ್ಡನ್ ಓಕೆ ನೆಕ್ಸ್ಟ್ ಪೊದೆಗಳನ್ನು ಕತ್ತರಿಸು ಪೊದೆ ಪೊದೆ ಇರುತ್ತೆ ಅದನ್ನು ಕತ್ತರಿಸೋದು ಹೇಗೆ ಅದು ಫ್ರೂನ್ ದ ಬುಷಸ್ ಫ್ರೂನ್ ದ ಬುಷಸ್ ಫ್ರೂನ್ ಮೇಲ್ಮೇಲೆ ಕತ್ತರಿಸೋದು ಲೆವೆಲ್ ಮಾಡೋದು ಹೂವಿನ ಗಿಡಗಳನ್ನು ನೆಡು ಹೂವಿನ ಗಿಡಗಳನ್ನು ನೀವು ಹೂವಿನ ಬೀಜ ಹಾಕ್ಬೋದು ಅಥವಾ ಗಿಡನೇ ನೆಡ್ಬೋದು ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹಂಗೆ ಹೇಳ್ತೀವಿ ಪ್ಲಾಂಟ್ ಫ್ಲವರ್ಸ್ ಸೊ ಪ್ಲಾಂಟ್ ಅಂದರೆ ಗಿಡ ಫ್ಲವರ್ ಅಂದರೆ ಹೂವು ಹೂವಿನ ಗಿಡ ಅಂತ ಆಗುತ್ತೆ ಬಟ್ ಅದು ಪ್ಲಾಂಟ್ ಅಂದರೆ ಇಟ್ಸ್ ಅ ಹಿಯರ್ ಪ್ಲಾಂಟ್ ಈಸ್ ಅ ವರ್ಭಿಯರ್ ಸೊ ಪ್ಲಾಂಟ್ ಫ್ಲವರ್ಸ್ ಗಿಡಗಳ ಹೂವುಗಳನ್ನು ನಡು ಹೂವನ್ನು ನಡೀಲಿಕ್ಕೆ ಆಗೋದಿಲ್ಲ ಹೂವಿನ ಗಿಡಗಳನ್ನು ನಡಬೇಕು ಹಾಗೆ ಪ್ಲಾಂಟ್ ಟ್ರೀಸ್ ಅಂತ ಹೇಳ್ತೀವಿ ಅಂದರೆ ಗಿಡ ನಡುವಂತ ಮರ ನಡುಗಲ್ಲ ಕೊಳವನ್ನು ಸ್ವಚ್ಛಗೊಳಿಸು ಹೇಗೆ ಹೇಳ್ಬೋದು ಕ್ಲೀನ್ ದ ಪೂಲ್ ವೆರಿ ಸಿಂಪಲ್ ನಿಮ್ಮ ಮನೆ ಕೆಲಸವನ್ನು ಮುಗಿಸಿ ಮನೆ ಕೆಲಸ ಅಂದರೆ ಹೋಮ್ ವರ್ಕ್ ಅಥವಾ ಫಿನಿಶ್ ಯೋರ್ ಹೋಮ್ ವರ್ಕ್ ಇಂಗ್ಲೀಷಲ್ಲಿ ಹೇಳ್ತೀವಿ ಫಿನಿಶ್ ಯುವರ್ ಹೋಮ್ ವರ್ಕ್ ಪರೀಕ್ಷೆಗಾಗಿ ಅಧ್ಯಯನ ಮಾಡು ಸ್ಟಡಿ ಫಾರ್ ದ ಚೆಸ್ಟ್ ಸ್ಟಡಿ ಫಾರ್ ದ ಟೆಸ್ಟ್ ಸ್ಟಡಿ ಅಂದರೆ ಓದುವಲ್ಲ ಅಧ್ಯಯನ ಮಾಡೋದು ಅಧ್ಯಯನ ಮಾಡೋದು ಅಂದರೆ ಏನು ಓದೋದು ಬರೆಯೋದು ಅದನ್ನು ಅರ್ಥ ಮಾಡ್ಕೊಳ್ಳೋದು ಏನು ಮಾಡ್ತೀವಿ ಅದೆಲ್ಲ ಅಧ್ಯಯನ ಬರೀ ಓದೋದು ಅಂತ ಹೇಳಿದ್ರೆ ನ್ಯೂಸ್ ಪೇಪರ್ ಓದೋದು ಜಸ್ಟ್ ರೀಡಿಂಗ್ ಅದು ದಟ್ಸ್ ನಾಟ್ ಸ್ಟಡಿಂಗ್ ನಿಮ್ಮ ಕಾಗುಣಿತವನ್ನು ಅಭ್ಯಾಸ ಮಾಡಿ ಕಾಗುಣಿತ ಅಂದ್ರೆ ಅಂದರೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ ಸ್ಪೆಲಿಂಗ್ಸ್ ಓಕೆ ಸೊ ಪ್ರಾಕ್ಟೀಸ್ ಯುವರ್ ಸ್ಪೆಲಿಂಗ್ಸ್ ಪ್ರಾಕ್ಟಿಸ್ ಯುವರ್ ಸ್ಪೆಲ್ಲಿಂಗ್ ಒಂದು ಅಧ್ಯಾಯವನ್ನು ಓದಿರಿ ಅಥವಾ ಓದು ರೀಡ್ ಅ ಚಾಪ್ಟರ್ ರೀಡ್ ಅ ಚಾಪ್ಟರ್ ಒಂದು ಚಾಪ್ಟರ್ ಓದಬೇಕು ಗಟ್ಟಿಯಾಗಿ ಓದು ನಿಧಾನಕ್ಕೆ ಓದ್ತಾ ಇರ್ತಾರೆ ಕೆಲವರು ಅದನ್ನು ನಾವು ಹೇಗೆ ಹೇಳಬೇಕು ರೀಡ್ ಅಲೌಡ್ ಜ್ವರ ಓದು ರೀಡ್ ಅಲೌಡ್ ರೀಡ್ ಲೌಡರ್ ಅಥವಾ ರೀಡ್ ಅಲೌಡ್ ಸಮಸ್ಯೆಯನ್ನು ಪರಿಹರಿಸಿ ಸಮಸ್ಯೆಯನ್ನು ಪರಿಹರಿಸಿ ಸಾಲ್ವ್ ದ ಪ್ರಾಬ್ಲಮ್ ಸಾಲ್ವ್ ದ ಪ್ರಾಬ್ಲಮ್ ಸೊ ಇವೆಲ್ಲ ಸಿಂಪಲ್ ಫ್ರೇಸಸ್ ನೋಡಿ ಇದರಲ್ಲಿ ಮೂರು ಪದಗಳು ಎರಡು ಅಥವಾ ಮೂರು ಪದಗಳು ಇರ್ತವೆ ಅಷ್ಟೇ ಇಲ್ಲ ಜಾಸ್ತಿ ಅಂದರೆ ಫಾರ್ ಇದೆಲ್ಲ ಸೇರಿದಾಗ ನಾಲ್ಕಾಗುತ್ತೆ ನೋಡಿ ಕ್ಲೀನ್ ದ ಫುಲ್ ಪ್ಲಾಂಟ್ ಫ್ಲವರ್ಸ್ ಇವೆರಡೆ ಮೋಸ್ಟ್ ಆಫ್ ದ ಪ್ಲಾಂಟ್ಸ್ ಇವೆಲ್ಲ ಸಿಂಪಲ್ ಇವೆಲ್ಲ ಗೊತ್ತಿರಬೇಕು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ ಇಂಗ್ಲೀಷು ಕಷ್ಟ ಆಗುತ್ತೆ ರೈಟ್ ನಾನು ಲಚ್ ಈಗ ಕೊನೆಯ ಒಂದು ಹತ್ತು ಸೆಂಟೆನ್ಸ್ಗಳು ನೋಡೋಣ ಕೈ ಎತ್ತಿ ಅಂತ ಹೇಳಿದ್ರೆ ರೈಸ್ ಯೋ ಹ್ಯಾಂಡ್ ಕ್ಲಾಸಲ್ಲಿ ಇರಬೇಕಾದ್ರೆ ನಾವು ಕೈಯತ್ ಮಾತಾಡಿ ಅಂತ ಹೇಳಲ್ವಾ ಹಾಗೆ ರೈಸ್ ಯೋರ್ ಹ್ಯಾಂಡ್ ಕೈ ಎತ್ತೋದು ಸರ್ ನನಗೇನೋ ಇದೆ ನಾನೇನೋ ಹೇಳಬೇಕು ರೈಸ್ ಯೋ ಹ್ಯಾಂಡ್ ಅಂದರೆ ಎತ್ತೋದು ಓಕೆ ಗಮನವಿಟ್ಟು ಕೇಳಿ ಗಮನವಿಟ್ಟು ಕೇಳಬೇಕು ಗಮನವಿಟ್ಟು ಕೇಳೋಕ್ಕೆ ನಾವೇನು ಹೇಳ್ತೀವಿ ಲಿಸನ್ ಕೇರ್ಫುಲಿ ಲಿಸನ್ ಕೇರ್ಫುಲಿ ಗಮನವಿಟ್ಟು ಕೇಳಿ ಕೇರ್ಫುಲಿ ಅಂತ ಹೇಳಿದ್ರೆ ಹುಷಾರಾಗಿ ಜಾಗರೂಕರಾಗಿ ಗಮನವಿಟ್ಟು ಅಂತ ಆಗುತ್ತಿಲ್ಲ ಜೋಡಿಯಾಗಿ ಕೆಲಸ ಮಾಡಿ ಒಬ್ಬೊಬ್ಬರೇ ಮಾಡಬೇಡಿ ಜೋಡಿಯಾಗಿ ಕೆಲಸ ಮಾಡಿ ವಾಕ್ ಇನ್ ಫ್ಯಾನ್ಸ್ ವಾಕ್ ಇನ್ ಫ್ಯಾನ್ಸ್ ಅಂದರೆ ಜೋಡಿಯಾಗಿ ಕೆಲಸ ಮಾಡಿ ಒಬ್ಬೊಬ್ಬರೇ ಮಾಡಬೇಡಿ ಇಬ್ಬರಿಬ್ಬರು ಕೆಲಸ ಮಾಡಿ ನಿಮ್ಮ ಫೋನ್ಗಳನ್ನು ಬಿಡಿ ಪುಟ್ ಯೋರ್ ಫೋನ್ಸ್ ಅವೇ ಆರ್ ಪುಟ್ ಅವೇ ಯೋರ್ ಫೋನ್ಸ್ ಪುಟ್ ಯುವರ್ ಫೋನ್ಸ್ ಅವೇ ಆರ್ ಪುಟ್ ಅವೇ ಯೋರ್ ಫೋನ್ಸ್ ಕ್ಲಾಸಲ್ಲಿ ಯಾರು ಫೋನ್ ಯೂಸ್ ಮಾಡಬಹುದು ಎಲ್ಲ ಫೋನು ಐ ವಾಂಟ್ ಎವ್ರಿ ವನ್ ಟು ಪುಟ್ ಅವೇ ದರ್ ಫೋನ್ಸ್ ಓಕೆ ಪ್ಲೀಸ್ ಪುಟ್ ಅವೇ ಯೋರ್ ಫೋನ್ಸ್ ಬೋರ್ಡ್ಗೆ ಗಮನ ಕೊಡಿ ಬೋರ್ಡ್ಗೆ ಗಮನ ಕೊಡಿ ಅಂದರೆ ಪೇ ಅಟೆನ್ಷನ್ ಟು ದ ಬೋರ್ಡ್ ಸೊ ಪೇ ಅಂದರೆ ಪಾವತಿಸುವುದು ಹಣ ಪೇ ಮಾಡೋದು ಬಟ್ ಅಟೆನ್ಷನ್ ಪೇ ಅಟೆನ್ಷನ್ ಅಂತ ಹೇಳಿದ್ರೆ ನಾನು ಹೇಳೋದನ್ನು ಕೇಳು ಇಲ್ಲಿ ಗಮನ ಕೊಡು ಅಂತ ಪೇ ಅಟೆನ್ಷನ್ ಟು ಮಿ ನನಗೆ ಗಮನ ಕೊಡಿ ಪೇ ಅಟೆನ್ಷನ್ ಟು ದ ಬೋರ್ಡ್ ಬೋರ್ಡ್ಗೆ ಗಮನ ಕೊಡಿ ಸದ್ದಿಲ್ಲದೆ ಸಾಲಾಗಿ ಬನ್ನಿ ಅಥವಾ ಸದ್ದಿಲ್ಲದೆ ಸಾಲು ಮಾಡಿ ಸದ್ದಿಲ್ಲದೆ ಸಾಲಾಗಿ ಲೈನ್ ಅಪ್ ಕ್ವಾಯ್ಲಿ ಮಕ್ಕಳಿಗೆ ಹೇಳೋದು ಎಲ್ಲರೂ ಯುನೋ ಲೈನ್ ಅಪ್ ಕ್ವಾಯ್ಲಿ ಡೋಂಟ್ ಮೇಕ್ ನಾಯ್ಸ್ ಡೋಂಟ್ ಮೇಕ್ ನಾಯ್ಸ್ ಲೈನ್ ಅಪ್ ಕ್ವಾಯ್ಲಿ ಅಂದರೆ ಲೈನ್ ಮಾಡಿ ಆದರೆ ಗಲಾಟೆ ಮಾಡಬೇಡಿ ಅನ್ನೋ ಅರ್ಥ ನಿಧಾನ ಐ ಮೀನ್ ಸೈಲೆಂಟ್ ಆಗಿ ನೇರವಾಗಿ ಎದ್ದು ನಿಲ್ಲು ಸ್ಟ್ಯಾಂಡ್ ಅಪ್ ಸ್ಟ್ರೈಟ್ ನೇರವಾಗಿ ಎದ್ದು ನಿಲ್ಲು ಸುಮ್ಮನೆ ಹಿಂಗೆ ಬಕ್ಕೊಂಡು ನಿಲ್ಲೋದಲ್ಲ ನೇರವಾಗಿ ಎದ್ದು ನಿಲ್ಲು ಸ್ಟ್ರೈಟ್ ಸ್ಟ್ಯಾಂಡ್ ಅಪ್ ಸ್ಟ್ರೈಟ್ ನಡೀರಿ ಓಡಬೇಡಿ ಓಕೆ ವಾಕ್ ಡೋಂಟ್ ರನ್ ಓಡಬೇಡಿ ಓಡಬೇಡಿ ಯಾರು ಓಡಬೇಡಿ ಜಸ್ಟ್ ನಡೀರಿ ವಾಕ್ ಡೋಂಟ್ ರನ್ ನಿಮ್ಮ ಸರದಿ ನಿರೀಕ್ಷಿಸಿ ವೈಟ್ ಯೋರ್ ಟರ್ನ್ ನಿಮ್ಮ ಸರದಿಗೋಸ್ಕರ ಕಾಯಿರಿ ಸುಮ್ಮನೆ ದುಡುಕಬೇಡಿ ವೆಯ್ಟ್ ಯುವರ್ ಟರ್ನ್ ಇತರರಿಗೆ ಗೌರವಯುತವಾಗಿರಿ ಬಿ ರೆಸ್ಪೆಕ್ಟ್ಫುಲ್ ಟು ಅದರ್ಸ್ ಇತರರಿಗೆ ನಾವು ಗೌರವ ಗೌರವದಿಂದ ಇರಬೇಕು ಅವರಿಗೆ ನಾವು ಅವರನ್ನು ಕಡೆಗಣಿಸಬಾರ್ದು ಅವರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ ಶೇರ್ ವಿತ್ ಯುವರ್ ಕ್ಲಾಸ್ಮೇಟ್ಸ್ ಶೇರ್ ವಿತ್ ಯೋರ್ ಕ್ಲಾಸ್ಮೇಟ್ಸ್ ಸಹಪಾಠಿಗಳಂದರೆ ಕ್ಲಾಸ್ಮೇಟ್ಸ್ ನಿಮ್ಮ ಸುರಕ್ಷತಾ ಕನ್ನಡಕಗಳನ್ನು ಧರಿಸಿ ಸುರಕ್ಷತಾ ಕನ್ನಡಕಗಳಿಗೆ ನಾವು ಗಾಗಲ್ಸ್ ಸೇಫ್ಟಿ ಗಾಗಲ್ಸ್ ಅಂತ ಹೇಳ್ತೀವಿ ವ್ಯಾ ಯೋರ್ ಸೇಫ್ಟಿ ಗಾಗಲ್ಸ್ ನೀವು ಆ ಕನ್ನಡಕಗಳನ್ನು ದರ್ಸಿಗೆ ನೀವು ಫ್ಯಾಕ್ಟ್ರಿಗಳಿಗೆ ಬರಂಗಿಲ್ಲ ಸೊ ವ್ಯಾರ್ ಯೋರ್ ಸೇಫ್ಟಿ ಗಾಗಲ್ಸ್ ಯಾವುದೇ ಅಪಘಾತಗಳನ್ನು ವರದಿ ಮಾಡಿ ನೀನು ಹೇಗೆ ಹೇಳ್ಬೋದು ರಿಪೋರ್ಟ್ ಎನಿ ಆಕ್ಸಿಡೆಂಟ್ಸ್ ರಿಪೋರ್ಟ್ ಅಂದರೆ ವರದಿ ಮಾಡಿ ಎನಿ ಅಂದರೆ ಯಾವುದೇ ಆಘಾತಗಳು ಸಾರಿ ಅಪಘಾತಗಳಂದರೆ ಆಕ್ಸಿಡೆಂಟ್ಸ್ ಓಕೆ ಅರ್ಥ ಆಯ್ತಲ್ಲ ಸ್ನೇಹಿತರೆ ಸೊ ದೀಸ್ ಆರ್ ವೆರಿ ಸಿಂಪಲ್ ಸೆಂಟೆನ್ಸಸ್ ಈ ಸಿಂಪಲ್ ಸೆಂಟೆನ್ಸಸ್ ನಿಮಗೆ ಗೊತ್ತಿರಬೇಕು ಹೇಳಕ್ಕೆ ಇದೇ ಥರ ಬಹಳಷ್ಟು ಪ್ರೇಸಸ್ ಕಲಿಬೇಕು ಗ್ರಾಮರ್ ಒಂದು ಕಡೆ ಇದ್ದದ್ದೇ ಗ್ರಾಮರ್ ಕಲಿಬೇಕು ಗ್ರಾಮರ್ ಗ್ರಾಮರ್ ಕಲಿಬೇಡಿ ತರ ನಾನು ಹೇಳೋದಿಲ್ಲ ಬಿಕಾಸ್ ಐ ಟೀಚ್ ಗ್ರಾಮರ್ ಫಸ್ಟ್ ನಮಗೆ ಗ್ರಾಮರ್ ಬೇಕು ಗ್ರಾಮರ್ ಜೊತೆ ಜೊತೆಗೆ ನಾವು ಬೇರೆ ವಿಷಯಗಳಿವೆಲ್ಲ ಇದೆಲ್ಲ ಗ್ರಾಮರ್ ಅಲ್ಲಿ ಬರೋದಿಲ್ಲ ಇದು ಎಕ್ಸ್ಟ್ರಾ ಬರೋದು ವೊಕ್ಯಾಬುಲರಿ ಸೆಕ್ಷನ್ ಅಲ್ಲಿ ಬರುತ್ತಿದೆ ಸೊ ಯು ನೀಡ್ ಟು ಲರ್ನ್ ದೀಸ್ ಫ್ರೇಸಸ್ ಸಿಂಪಲ್ ಫ್ರೇಸಸ್ ಈ ಥರದ್ದು ಸಾವಿರಾರು ಫ್ರೇಸಸ್ಗಳಿದ್ದಾವೆ ಓಕೆ ಸೊ ಇದೇ ತರ ವೀಡಿಯೋಸ್ನ ನಾನು ನಿಮಗೆ ಮುಂದೆ ಮಾಡ್ತಾ ಇರ್ತೀನಿ ಇದರಲ್ಲಿ ಯಾಕೆಂದ್ರೆ ಯಾಕೆಂದರೆ ಇದು ಗ್ರಾಮರ್ ಏನೇ ಕಲ್ರು ನೀವು ಇದು ನಿಮಗೆ ಮಾತಾಡಲಿಕ್ಕೆ ಬರೋದಿಲ್ಲ ರೈಟ್ ಓಕೆ ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಅನ್ನು ಕೊಟ್ಬಿಡಿ ಅಂಡ್ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ನಿಮಗೆ ಏನೋ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಇನ್ನೂ ನೀವು ಚಾನಲ್ ನ ಸಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಓಕೆ ಹಾಗೆ ಐಕಾನ್ ಕ್ಲಿಕ್ ಮಾಡಿ ರೈಟ್ ಸೊ ವಿರ್ ನೆಕ್ಸ್ಟ್ ವಿಡಿಯೋ ಇನ್ನು ಇನ್ನು ಇದೇ ತರ ವೀಡಿಯೋಸ್ ಬರ್ತಾ ಇರುತ್ತೆ ದಯವಿಟ್ಟು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ನೋಡ್ತಾ ಇರಿ ನಿಮ್ದು ನಾಲೇಜು ಇಂಗ್ಲೀಷ್ ನಾಲೇಜ್ ಇಂಪ್ರೂವ್ ಆಗುತ್ತೆ ನಿಮಗೆ ಫ್ಲೂಯೆಂಟ್ ಆಗಿ ಇಂಗ್ಲೀಷ್ ಮಾತಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಓಕೆ ಸೀಮ್ ಮೀಟ್ ಇನ್ ನೆಕ್ಸ್ಟ್ ವೀಡಿಯೋ ಅಂತ ಹೇಳಿ ದಾನ್ ಕೀಪ್ ವಾಚಿಂಗ್ ಮೈ ವೀಡಿಯೋಸ್ ಬಾಯ್ ಟೇಕ್ ಕೇರ್